ಚಪ್ಪಾಳೆ ನಮ್ಮ ಸಂಸ್ಕೃತಿ ಯಾರು ಚಪ್ಪಾಳೆ ತಡ್ತಾರೆ ಅವರು ನನ್ನ ಪಾಲಿಗೆ ನಾನು ಹೇಳಲ್ಲ ಯಾರು ಚಪ್ಪಾಳೆ ಜೋರಾಗಿ ತಡ್ತಾರೆ ಅವರು ನನ್ನ ಪಾಲಿಗೆ ದೇವರ ಸಮಾನ ಮಾತಾಕಿ ಮಾತಾಕಿ ಒಂದೇ ಒಂದೇ ಎಷ್ಟು ಅದ್ಭುತವಾಗಿ ಎನರ್ಜಿ ಇದೆ ಸರ್ ಬಹಳ ಆಗ್ತಾ ಇದೆ ಪರಮ ಪೂಜ್ಯರು ಕಳೆದ ಏನು ಆರ್ ಟಿ ನಗರದಲ್ಲಿ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ಪ್ರೊಫೆಸರ್ ಕೃಷ್ಣೇಗೌಡ ಸರ್ ಗುರುಗಳ ಜೊತೆಯಲ್ಲಿ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಆಹ್ವಾನ ಇದ್ದಿದ್ದಕ್ಕೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಪರಮ ಪೂಜ್ಯರಿಗೆ ನೇರವಾಗಿ ಹಾಸ್ಯಕ್ಕೆ ಬರ್ತೀನಿ ನಮ್ಮ ಸಂಘಕ್ಕೆ ಒಂದು ಜ್ವರದ ಚಪ್ಪಾಳೆ ಕೊಡಬೇಕಂತ ವಿನಂತಿ ಮಾಡಿಕೊಳ್ತೀನಿ ನನ್ನ ಸಗು ಸೌಂಡ್ ನಮ್ಮ ಸಂಘಕ್ಕೆ ನೀವು ಚಪ್ಪಾಳೆ ಓಡಿದ್ರಿ ನಮ್ಮ ಸಂಘ ಯಾವ್ದು ಅಂತ ಬಹಳ ಮಂದಿ ಗೊತ್ತಿಲ್ಲ ಯಾರು ಒಳಗ ಕೂದಲಿಲ್ಲ ಅವರೆಲ್ಲ ನಮ್ಮ ಸಂಘದವರು ಎಲ್ಲೆಲ್ಲಿ ಲೇಟಿಗೆ ಮಿರಿ ಮಿರಿ ಮಿನ್ಸ್ತಾ ಇದಾರೆ ಅವರೆಲ್ಲ ನಮ್ಮ ಸಂಘದ ಸದಸ್ಯರು ನಮ್ಮ ತರ ಇರ್ತಕ್ಕಂಥವ್ರು ನಮ್ಮ ಸಂಘದ ಸದಸ್ಯರಾದ್ರೆ ಇನ್ನು ಕೆಲವ್ರು ನೋಡ್ಬೇಕ್ರಿ ಇಲ್ಲಿ ಹೋಗ್ಬಿಟ್ಟಿರ್ತಾವ ಒಂದು ಮನೆ ಸೂರ್ಯಖಾತೆ ದಂಗ ಆಗ್ಬಿಟ್ಟಿರ್ತದ ಅವರು ನಮ್ಮ ಸಂಘದ ಖಜಾಂಚಿಗಳು ಹಂಚಿಗಳು ಇನ್ನು ಕೆಲವ್ರು ನೋಡ್ಬೇಕ್ರಿ ಇಲ್ಲಿಂದ ತಗೊಂಡು ಕೂದ್ಲಿಂಗ್ ಹಾಕಿದ ಚಪ್ರ ಕಟ್ಟಿಂಗ್ ಅಂತ ಅದಕ್ಕೆ ಅವರು ನಮ್ಮ ಸಂಘದ ಕಾರ್ಯದರ್ಶಿಗಳು ಯಾರಾದರೂ ನಮ್ಮ ಸಂಘಕ್ಕೆ ಸೇರ ಬಯಸುವರಿದ್ದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಒಬ್ಬೊಬ್ಬರಾಗಿ ಸಾಲಾಗಿ ಬಂದು ತಮ್ಮ ತಲೆಗಳನ್ನು ಈ ರೀತಿಯಾಗಿ ತೋರಿಸಿ ಅರ್ಜಿಗಳನ್ನು ಪಡೆಯತಕ್ಕದ್ದು ನಾವು ನಮ್ಮ ಮೇಲೆ ಹಾಸ್ಯ ಮಾಡ್ಕೊಳ್ತೀವಲ್ಲ ಸ್ನೇಹಿತರೆ ಆದರೆ ನಮ್ಮ ಸಂಘದವ್ರಿಗೆ ಬಹಳ ಖುಷಿಯಾಗದು ಯಾವಾಗಂದ್ರೆ ಮಳೆ ಬಂದಾಗ್ರಿ ಕೊಟ್ರೇಶ್ ಅವ್ರಿಗೆ ಮಳೆ ಬಂದಾಗ ನಿಮಗೆ ಆಗ್ರಿ ಖುಷಿ ಏನು ಸುಖರಿ ಅದು ಮೇಲಿಂದ ಮಳೆ ಹನಿ ಬಿದ್ಕೊಳ್ಳಿ ಟಪ್ ಅಂತ ಬಿದ್ಕೊಳ್ಳಿ ಟಣ್ಣ ಸೌಂಡ್ ಬರ್ತರಿ ಹಾ ಕೋಟಿ ರೂಪಾಯಿ ಬೇರೆ ರೀ ಮಳೆ ಹನಿ ಬೇಡ ಅಂತ ಹೇಳಂಗಿಲ್ಲ ಸ್ನೇಹಿತರೆ ಆದ್ರೆ ಆಲಿಕಲ್ಲ ಮಾತ್ರ ಬೆಳಬಾರ್ದು ನಮಗೆ ನೋಡ್ರಿ ನಿಮ್ಗೆ ಎಷ್ಟು ಆನಂದ ಆಗಿರ್ಬೇಕು ಹೌದಾ ನಾವು ನಮ್ಮ ಮೇಲೆ ಹಾಸ್ಯ ಮಾಡ್ಕೊಂಡ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅದಕ್ಕೆ ಸ್ನೇಹಿತರೆ ಇದೆ ಎಂದು ಮೆರೆಯ ಬೇಡ ಇದೆ ಎಂದು ಮೆರೆಯಬೇಡ ಇಲ್ಲ ಎಂದು ಕೊರಗಬೇಡ ಬೇಡ ಒಂದೇ ತರ ಇದ್ರೆ ಬಹಳ ಜೀವನ ಬಹಳ ಚೆನ್ನಾಗಿರುತ್ತೆ ಅದಕ್ಕೆ ಎಲ್ಲ ರಂಗದಲ್ಲಿ ಕೂಡ ನಾವು ಹಾಸ್ಯಗಳನ್ನ ನಾವು ಕಾಣಬಹುದು ಸ್ನೇಹಿತರೆ ಇತ್ತೀಚೆಗೆ ಬಂದವರು ಕಟ್ಟಿಂಗ್ ಉಡ್ರಿ ಏನು ಅನಾಹುತ ಕಟ್ಟಿಂಗ್ ಹುಡ್ರಿ ನಾನು ಒಬ್ಬ ಬುಡುಗನ್ ಕೇಳಿದೆ ತಮ್ಮ ಯಾವುದೇ ಕಟ್ಟಿಂಗು ಒಂದೆಲಿ ಇರುವ ತಮ್ಮ ಈ ಕಡೆ ಒಬ್ಬ ನಿಂತ್ಕೊಂಡಿದ್ದೀನಿ ತಮ್ಮ ನಿಂದ್ಯಾದಲ್ಲಿ ಕಟ್ಟಿಂಗ್ ಒಂದೇ ರಾಜುಲಿ ಇವರು ಇವರಿಬ್ರು ಸೇರಿಕೊಂಡು ವಾಪಸ್ ಕಟ್ಟಿಂಗ್ ಅಲ್ಲ ನನಗ ಅವರಿಬ್ರು ನಾನು ಸೇರಿಕೊಂಡು ವಾಪಸ್ ನಾನು ಕೇಳಿದ್ರೆ ನಂದು ಯಾವ ಕಟ್ಟಿಂಗ್ ಅಂತ ನಾನು ಹೇಳ್ಬೇಕ್ರಿ ಅವ್ರಿಗೆ ನನ್ನ ಪುಣ್ಯರೇ ಅವತ್ತು ಅದಕ್ಕೆ ಸ್ನೇಹಿತರೆ ನಾವು ನಮ್ಮ ಮೇಲೆ ಹಾಸ್ಯಗಳನ್ನು ಮಾಡ್ಕೊಳ್ತೀವಿ ನಾನು ಕೆಲವರು ಪ್ರಶ್ನೆಗಳು ಕೇಳ್ತೀನಿ ನೇರವನ್ನ ನನಗೆ ಉತ್ತರ ಕೊಡ್ಬೇಕು ನೀವೆಲ್ಲ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಯಾವುದು ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಇಲ್ಲಿ ನೇತ್ರ ತಜ್ಞರಿದ್ದರೆ ನೇತ್ರದಾನ ಬಹಳ ಇಂಪಾರ್ಟೆಂಟ್ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ನೇತ್ರದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ವಿದ್ಯಾದಾನ ಪೂಜ್ಯರು ಕೊಡ್ತಾ ಇದ್ದಾರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಕನ್ಯಾದಾನ ಯಾರಪ್ಪ ಪುಣ್ಯಾತ್ಮತ ನೋಡ್ರಿ ದುಶ್ಮನ್ ಕಾಹೆ ಅಂದ್ರೆ ಬಗಲ್ ಅಂತೆ ಸೈಲೆಂಟ್ ಆಗಿ ಓದ್ಬಿಡ್ತಾರೆ ಅವರು ಎಲ್ಲಾ ದಾನಗಳಲ್ಲಿ ಶ್ರೇಷ್ಠವಾದ ಅಂತೆ ಪುಣ್ಯಾತ್ಮ ಯಪ್ಪ ಎಲ್ಲೇ ತಂದೆ ಆ ಎಂತೆ ಸಿದ್ಧಾರೆ ನಮಗೆ ಸ್ನೇಹಿತರೆ ಎಲ್ಲಾ ದಾನಗಳಲ್ಲಿ ಶ್ರೇಷ್ಠವಾದ ಕನ್ಯಾದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮೈದಾನ ನನ್ನ ಕೈ ನನ್ನ ತಲೆ ಮೇಲೆ ಮೀ ಖುಷಿ ಅಂತ ನನಗೆ ಅರ್ಥ ಆಗಲಿಲ್ಲ ನಮ್ದು ಒಂದು ಮನೆ ಮೈದಾನ ಕಣ್ಣ ಕಾಣುತ್ತೆ ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಶ್ರೇಷ್ಠ ದಾನ ಸ್ನೇಹಿತರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಈ ದೇಶಕ್ಕಾಗಿ ಒಬ್ಬ ಯೋಧ ಇಡೀ ತನ್ನ ದೇಹವನ್ನು ಬಲಿದನ್ನು ದನ ಕೊಡ್ತಾನೆ ಅದು ನಿಜ ಮಾತದಾನ ಅಂತಹ ಯೋಧರಿಗೆ ನಾವೆಲ್ಲರೂ ಅಭಿನಂದನೆ ಸಲ್ಲಿಸಿರ್ತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸಲ್ಲ ಈಗ ಪ್ರಾರಂಭಿಸ್ತಿದ್ದೀನಿ ನಾನು ಹೇಳುವಂತ ಹಾಸ್ಯ ನಿಮಗೆ ಅರ್ಥ ಆದರೆ ಚಪ್ಪಾಳೆ ತಟ್ರಿ ನಾನು ಹೇಳುವಂಥ ಹಾಸ್ಯ ನಿಮಗೆ ಅರ್ಥ ಆದರೆ ಚಪ್ಪಾಳೆ ತಟ್ರಿ ಅರ್ಥ ಆಗಲಿಲ್ಲ ಅಂದ್ರೆ ಇನ್ನೂ ಜೋರಾಗಿ ಚಪ್ಪಾಳೆ ತಟ್ರಿ ಅಂತ ನಾನು ಹೇಳೋದಿಲ್ಲ ಬೇಕಾದಷ್ಟು ಆಸೆ ಪ್ರಸಗಳು ನಮ್ಮ ಜೀವನದಲ್ಲಿ ಸಿಗ್ತಾ ಹೋಗ್ತಾ ಇತ್ತಿದ್ರೆ ಇತ್ತೀಚೆಗೆ ಟಿವಿ ಒಳಗೆ ಬರ್ತಕ್ಕಂತ ಅಡ್ವರ್ಟೈಸ್ಮೆಂಟ್ ನಾವು ನೋಡ್ತಿದೀವಿ ಏನು ಅನ್ನೋದ ಅಡ್ವರ್ಟೈಸ್ಮೆಂಟ್ ಬರಕ್ ಶುರು ಆಗಿವಿ ನೀವು ತುಂಬಾ ದಪ್ಪಗಿದ್ದೀರಾ ತೆಳ್ಳಗಾಗಬೇಕೆ ನ್ಯೂಟ್ರಿ ಸ್ಲಿಮ್ ಆಯುರ್ವೇದಿಕ್ ಟಾನಿ ಕುಡಿರಿ ಅಂತ ಬಂತು ಈ ನವೊಂದು ಅಡ್ವರ್ಟೈಸ್ಮೆಂಟ್ ಬಂತು ಸ್ನೇಹಿತರೆ ನೀವು ತುಂಬಾ ದಪ್ಪಗಿದ್ದೀರಾ ತೆಳ್ಳಗಾಗಬೇಕೆ ನ್ಯೂಟ್ರಿ ಸ್ಲಿಮ್ ಆಯುರ್ವೇದಿಕ್ ಟಾನಿ ಕುಡಿರಿ ಅಂತ ಬಂತು

ನೋಡ್ರಿ ನಿಮ್ಗೆ ಎಷ್ಟು ಎಫೆಕ್ಟ್ ಆಗ್ತದೆ ನನಗೆ ನನಗೆ ನೀವು ಬೊಕ್ಕತಿ ಕೂಡ ಸೇಂದ್ರೆ ಟಿವಿಗೆ ಕಲ್ತು ತನಗೆ ನಾನು ಯಾಕೆ ಟಿವಿ ಕಲ್ತು ಕಲ್ತೊಂಡಿಲ್ಲ ಅಂದ್ರೆ ಟಿವಿನ ದುಡ್ಡು ಕೊಡ್ತೀವಿ ಒಂದೇ ಒಂದು ಕಾರಣಕ್ಕೆ ಕೈ ಬಿಟ್ಟಿ ನಾನು ಇಲ್ಲಾಂದ್ರೆ ಟಿವಿನ ಕೈಗೊಳ್ಳ ಪುಡಿ ಪುಡಿತ್ತು ನೀವೆಲ್ಲ ಪ್ರಶ್ನೆ ಮಾಡ್ಬೋದು ಕೊಟ್ರೇಶ್ ಅವ್ರೆ ಆ ಹಚ್ಕೊಂಡ್ರೆ ಕೂದಲು ಬರ್ತಾವಲ್ಲ ಅಂತ ಹೇಳಿ ನಮ್ಮ ಅಪ್ಪ ಅಲ್ರಿ ನನ್ನ ನಮ್ಮ ಮೇಲೆ ಆನೆ ಮಾಡಿ ಹೇಳ್ತೀನಿ ಸುಡುಗಾಡಿಗೋದ ಹೆಣ ಅಷ್ಟೇ ತಲೆಗಳಿಂದ ಹೋಗಿರೋ ಕೂದಲು ಯಾವತ್ತು ವಾಪಸ್ ಬಂದರೆ ಇತಿಹಾಸನೇ ಇಲ್ಲ ಸ್ನೇಹಿತರೆ ದುಡ್ಡು ಬರುತ್ತೆ ಹೋಗುತ್ತೆ ಅಧಿಕಾರ ಬರುತ್ತೆ ಹೋಗುತ್ತೆ ಬಂಗಾರ ಬರುತ್ತೆ ಹೋಗುತ್ತೆ ಸತ್ಯ ಯಾವುದಂದ್ರೆ ಹೊಟ್ಟೆ ಬರುತ್ತೆ ಹೋಗಲ್ಲ ಕೂದಲು ಹೋಗುತ್ತೆ ಬರಲ್ಲ ಇಷ್ಟೇ ಲಾಜಿಕ್ ಹೌದಾ ಅದೇನಿರಲಿ ಸ್ನೇಹಿತರೆ ನನಗೆ ಕೊಟ್ಟಂತ ಸಮಯ ಕೇವಲ ಹದಿನೆಂಟು ನಿಮಿಷ హెంట్ నిమిషాల హే న హాస్యకి హాడు బాగా ఖుషి ఆగ హాడు కల్స్ మొదలె జగ విల్ సో తినె సోత జొరేత మైమన మరేత నగు నగు తలీన ತೊಟ್ಟಿಗೆ ಹಾಕಿ ತೆಗೆದು ಹಾಡುಗಳು ಸ್ನೇಹಿತರೆ ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು ನನ್ನಾಸೆನೂರು ಹೂವಾಗಿ ನಗಲು ಮಾಲೆ ಮಾಡಿ ನಿನಗೆಂದೆ ತರಲು ಎಂತಹ ಅದ್ಭುತ ಸಾಹಿತ್ಯಗಳು ಸ್ನೇಹಿತರೆ ಇತ್ತೀಚೆಗೆ ಒಂದು ಹಾಡು ಏನು ಅನಾಹುತ ಹಾಡು ಬರೆದ್ರೆ ಅದನ್ನು ರಾತ್ರಿ ಹನ್ನೆರಡು ಗಂಟೆ ಒಂದು ಹಾಡುಬಾರ್ದ್ರು ನಿದ್ರೆ ಬರದಿ ರಾತ್ರಿ ಹನ್ನೆರಡು ಗಂಟೆಗ ನಿದಿರೇ ಮರದಿರಿ ಏನಂತಿಯೋ ಅಯ್ಯೋ ಅವರವ್ರ ಪಕ್ಕ ಕಮ್ಮನ ಉಚರಪ್ಪ ಅಂತ ಹೊಡ್ಲಕ್ಕಿ ಇದು ಕರ್ಮದ ಸಾಹಿತ್ಯಗಳು ಸೇನ್ ರೀ ಏನೋ ಹಾಡು ಮಂತ್ರಿ ದಿಕ್ಕು ತಟ್ಟಿ ಕೊಡಕತ್ತಿ ಬಿಡ್ತೀವಿ ನೀವು ಏನೇನಾವತಾಡೋದು ಈ ಎಕ್ಕ ರಾಜಾ ರಾಣಿ ನನ್ನ ಕೈ ಒಳಗೆ ಇಡಿ ಮಣ್ಣು ಇನ್ನ ಗೈ ಒಳಗೆ ಅದ್ರ ಬಾ ರಂಧ್ರು ಬಾ ರಂಧ್ರು ಬಾ ರಂಧ್ರು ಬಾ ಆಗ ಏನ ಅನ್ನಾವತಾಡ ಹಾಡುಗಳು ಜನಪದ ಹಾಡುಗಳು ಎಂತ ಶ್ರೀಮಂತವಂತ ಹಾಡುಗಳು ಸಿದ್ರೆ ಎಂಡ್ರು ಮಕ್ಕಳು ಇರುವ ತಮ್ಮ ಎಲ್ಲಿ ತಾ ಎಂಡ್ರೂ ಮಕ್ಕಳು ಇರುವ ಇದ್ರೆ ತಿಂಬೋ ತನಕ ಇದ್ರೆ ತಿಂಬೋ ತನಕ ಸತ್ತಾಗ ಬರುವ ತಮ್ಮ ತನಕ ಸತ್ತಾಗ ಬರುವ ತಮ್ಮ ತನಕ ಮಣ್ಣ ಮುಚೋ ತನಕ ಕಣ್ಣ ಮುಚೋ ತನಕ ಏ ಯಾಕೆ ಬಡದಾರ್ತಿ ತಮ್ಮ ಯಾಕೆ ಬಡದಾರ್ತಿ ತಮ್ಮ ಮಾಯ ಮೇಚಿ ಸಂಸಾರ ಮೇಚಿ ನೀನೋ ತಮ್ಮ ಕಣ್ಣ ಮೋಚಿ ಮಣ್ಣ ಮುಚಿ ಜನಪದ ತಾಕತ್ತುಗಳು ಸ್ನೇಹಿತರೆ ಇತ್ತೀಚೆಗೆ ಟ್ರೆಂಡಿಂಗ್ ಸಾಂಗ್ ಉಟ್ಕೊಂಡವ್ರಿ ಏನಿಲ್ಲ ನಿನ್ನ ನನ್ನ ನಡುವೆ ಏನೇನಿಲ್ಲ ಇದು ಒಂದು ಸಾಹಿತ್ಯ ಇನ್ನೂ ಸಾಂಗ್ ಉಟ್ಕೊಂಡವ್ರಿ ನಾ ಡ್ರೈವರ ನೋಡ್ರಿ ಬಿಡ್ಬಾಡ್ರಿ ಅಪ್ಪ ನೀವು ಸ್ಟೇರಿಂಗ್ ಬಿಡ್ಬಾಡ್ರಿ ನೀವು ಗೊತ್ತ ಕುನಿತಾಲೋ ಏನ ನಾವು ತಾಡುಗೂ ಬರ ಕತೆ ರೀ ಮುಂಜಲೆದ್ದು ಕುಂಬರ ನಾರು ತುಳಿದಾನ ಮುಂಜನೆದ್ದು ಕುಮ್ಮರಣ್ಣು ಮಣ್ಣ ತುಳಿದಾನ ಇವು ಸ್ನೇಹಿತರೆ ಜನಪದ ಇದಕ್ಕೆ ತಾಕತ್ತಿರುವಂಥದ್ದು ಅದಕ್ಕೆ ಹೇಳುದು ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಭಾಷೆ ಏನಾದರೂ ಅದು ನನ್ನ ಭಾಷೆ ನನ್ನ ಹೆಮ್ಮೆಯ ಕನ್ನಡದ ಭಾಷೆ ಎನ್ನುವಂತ ಮಾತನ್ನ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಸ್ನೇಹಿತರೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಬರಲಿ ಸರ್ ನಾಚಿಕೆಯಕ್ಕೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವೇ ಸತ್ಯ ಎಲ್ಲಾದರೂ ಇರು ಎಂತಾದರೂ ಇರು ಹತ್ತು ಗಂಟೆಗೆ ಮನೆಗೆ ನೀನು ಬಿದ್ದಿರು ಎಂಡತಿಯೇ ಸತ್ಯ ಇಲ್ಲದಿದ್ದರೆ ನಿತ್ಯ ಯಾರು ಏದರ್ತೀರ ಅವರಿಗೆ ಅಷ್ಟೇ ಈ ಹಾಡು ಆ ಧ್ವನಿ ಬೇರೆ ಯಾವುದಲ್ಲ ವಾದ್ಯಗಳ ಜೊತೆಯಲ್ಲಿ ಧ್ವನಿ ನಂತನಿ ಧ್ವನಿ ಸರಿಯಾಗಿದ್ದರೆ ಚಪ್ಪಾಳೆ ಕೊಡಿ ಬಾಯಿಂದನೇ ವಾದ್ಯಗಳನ್ನು ಹೇಗೆ ನುಡಿಸಬಹುದು ಸ್ನೇಹಿತರೆ ಆ ಧ್ವನಿ ಇದೀಗ ನಿಮಗೋಸ್ಕರ ಸೌಂಡ್ ಸೌಂಡ್ ಬೇಡಿ ಪ್ಲೀಸ್ ಮಧ್ಯದಲ್ಲಿ ದಯವಿಟ್ಟು ಯಾರು ಚಪ್ಪಾಲೆ ಹಾಕ್ಬೇಡಿ దొని మహంత్రకే ల్స్కొలి నాన హిగేం తేర్తినే అవాగా తబలకే చప్పాలే కుటేం తేర్తా ఇదిగా తబలదో దొని ఎన్న హేగేం ననుడ్స్ పోదు nghe nhạc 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 nghe

చెప్ప జనసే జనకు చెప్పాడే సుమ యావ వయస్సు యావ హాడన్న హాడబోదు ఒందనే వయసు ఐదన వయసు హాడు లాలి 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 ఒందనే

ಹಾಂತಿಯಾ ಹಾಂತೀಯ ಏಳುವೆ ಮರಿವಂದರೆ ತುಟಿಗಳ ಸಿಹಿ ಅಂಚಲಿ ಪ್ರೀತಿಯಲ್ಲಿರು ಸುಖ ಗೊತ್ತೇ ಇರಲಿಲ್ಲ ಊವಂತೀಯ ಹೂವಂತಿಯಾ ಇಪ್ಪತ್ತೈದನೇ ವಯಸ್ಸಿಂದ ಅರವತ್ತೈದನೇ ವಯಸ್ಸಿಗೆ ಆಡ ಬದಲಾಯ್ತು ಯಾರಿಗೆ ಬೇಕು ಈ ಲೋಕ ക്കു ഈ ലോക മോസക്കൈ മുിത്തുദ്ധ നഗരൂ ഇരക്കു ഈ ലോക അറവത്ത വയസ്സുന്ന എമ്പത്തന വയസ്സിന് ആട ബാ സ്നേഹ ಈ ದೇಹದಿಂದ ದೂರನಾದ ಏಕೆ ಆತ್ಮನೇ ಈ ಸಾವು ನ್ಯಾಯವೇ ಈ ಸಾವು ನ್ಯಾಯವೇ ಈ ದೇಹದಿಂದ ದೂರಣಾದ ಏಕೆ ಆತ್ಮನೇ ಈ ಸಾವು ನ್ಯಾಯವೇ ಈ ಸಾವು ನ್ಯಾಯವೇ ಎಂಬತ್ತೈದು ವಯಸ್ಸಿಂದ ತೊಂಬತ್ತೈದು ವಯಸ್ಸಿಗೆ ಆರು ಬದಲಾಯ್ತು ಎಲ್ಲಿಗೆ ಪಯಣ ಯಾವುದೂ ದಾರಿ ங்கச்சாரி ஏச்சாரி எே பயணி ஏகாங்கி சாரி ஏகாங்கி சஞ்சாரி தொம்பத்தைது வயசு மேல்பட்டு நோ சாங் ஓன்லி s mm, mm, mm. ನಿಮ್ಮೆಲ್ಲರ ನಗು ನಿಮ್ಮೆಲ್ಲರ ಪ್ರೀತಿ ಹೀಗೆ ನಿರಂತರವಾಗಿರಲಿ ಹೇಳಿ ಕೇಳಿ ಮಾಸ್ಟರ್ ನೌಕರಿ ಮಾಡ್ತಕ್ಕಂಥವ್ರು ನಾವು ಕೂಡ್ಲಿಗಿ ತಾಲೂಕು ಶಿವಪುರ ಗುಲ್ರಟ್ಟಿಯಲ್ಲಿ ಒಬ್ಬ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ ಈ ಜಗತ್ತಿನೊಳಗೆ ಒಬ್ಬ ಮೇಸ್ಟ್ರು ಮನಸ್ಸು ಮಾಡಿದರೆ ಮಿನಿಸ್ಟರ್ ಆಗಬಲ್ಲ ಅದೇ ಮಿನಿಸ್ಟ್ರು ಮೇಸ್ಟರ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಅದ್ಭುತವಂತ ಹುದ್ದೆ ಯಾವುದಾದ್ರೆ ಅದು ಪವಿತ್ರವಾದ ಹುದ್ದೆ ಶಿಕ್ಷಕ ವೃತ್ತಿ ಅನ್ನೋದನ್ನು ನಾವು ಯಾರು ಮರಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ ಶಾಲೆ ಒಳಗ ಮಾಸ್ತರ್ ಎಬ್ಬಿಸಿದ್ರು ಲೇ ಮೇಲೆ ಸಾರ್ ನಮ್ಮ ದೇಶ ಯಾಕೆ ಮುಂದುವರೆದಿಲ್ಲ ವೆರಿ ಸಿಂಪಲ್ ಸರ್ ಅದು ಏನು ಸರ್ ಈ ಕಡೆಗೆ ಹೋದ್ರೆ ಕಡೆಗೆ ಹೋದ್ರೆ ಸಮುದ್ರ ಹಿಂದ್ ಹೋದ್ರೆ ಸಮುದ್ರ ಮುಂದ್ ಹೋದ್ರೆ ದೊಡ್ಡ ಹಿಮಾಲಯ ಪರ್ವತ ಸರ್ ಅದಕ್ಕೆ ಮುಂದುವರೆದಿಲ್ಲ ಸರ್ ಇರ್ಬೋ ತಮ್ಮ ಅಂದ್ರೆ ನೆಕ್ಸ್ಟ್ ಲೇ ಸತೀಶ ಸರ್ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಇದ್ರಿಗೆ ಸರ್ ವಿಷಯ ಅಂದವ ಸರ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಎಂದರೆ ಅದು ಅವರು ಇಷ್ಟ ಸರ್ ಅದ ಮಾಸ್ತರು ಕರೆಂಟ್ ಉತ್ತರ ತಮ್ಮ ಅಂದ್ರೆ ಮಾಸ್ತರ್ ನೆಕ್ಸ್ಟ್ ಲೇ ಮೇಲೆ ಸರ ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ವೆರಿ ಸಿಂಪಲ್ ಸರ್ ಅದು ಏನು ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ಎಂದರೆ ರಸ್ತೆಯ ಮಧ್ಯದಲ್ಲಿ ನೆಟ್ಟರೆ ಬಸ್ಸು ಕಾರು ಲಾರಿಗಳಿಗೆ ತೊಂದರೆ ಆಗುತ್ತದೆ ಎಂದು ರಸ್ತೆಯ ಅಕ್ಕಪಕ್ಕದಲ್ಲಿ ನೆಟ್ಟರೆ ಸರ್ ಅಂತವ ಇರ್ಬೋ ತಮ್ಮ ಮಾಸ್ತರ್ ಇಂದು ಪ್ರಶ್ನೆ ಕೇಳಕೊಂಡ್ರು ಮಾಸ್ತರ್ ಒಮ್ಮ ಲೇಟಾಗಿ ಎಂಟ್ರಿ ಹೊಡೆದ ಸರ್ ಅಂದ ಏಸ್ ಮೇ ಕಮ್ ಸರ್ ಅಂದ ಬಾ ಮಗನ ಒಳಗ ಅಂದ್ರೆ ಒಳಗಡೆ ಬರ್ತಂದ ಮಾಸ್ತರ್ ಗಮಗಮ ಅಂತ ಅಷ್ಟೇ ಬಂತು ಆಹಾ ಹಾಹಾ ರಾಜಾ ಏನು ಕೊಂಡು ಸ್ನಾನ ಮಾಡಿ ಸರ್ ನಾನ ನೀನೇ ಏನು ಕೊಂಡು ಸ್ನಾನ ಮಾಡಿ ಸರ್ ನಾನು ಬಾಗಿಲು ಹಾಕೊಂಡು ಸ್ನಾನ ಮಾಡೀನಿ ಸರ್ ಅಂದಾವ ಅವನು ಸತಿ ಬದಕಂತ ಗೆಳೆಯ ಸುಂದರಲಿಲ್ಲ ಸಾರ್ ಬರೇ ಬಾಗ್ಲಾಕೊಂಡ್ರಿ ನೆನಂಗಿಲ್ಲ ಸರ್ ಚಿಲ್ಕಂಡ್ ಹಾಕೋಬೇಕ್ರಿ ಸರ್ ಅಂದವ ಇವನು ಅವನಿಗಿದ್ದ ಅಮ್ಮ ಆಸೆ ಇದನ್ನೆಲ್ಲ ಕೇಳಿದಂತ ಮಾಸ್ತರು ಪ್ರಶ್ನೆ ಕೇಳಿದ್ ಬಿಟ್ಬಿಟ್ರು ಬಿಟ್ರು ಬಸವನ್ ನಾವು ಹುಡುಗಿದ್ದೀನ್ರಿ ತೊದಲು ಆಡ್ತಕ್ಕಂಥವ ಎಷ್ಟು ಚಂದ ಆಡಿದ್ರಿ ನಾವು ಬಸವಾನ್ ಮಾಸ್ತರು ಏನ್ ಸರ್ ಬೇಗ ಒಂದು ಹಾಡಳಿ ರಜಾ ಹ್ಞೂ ಸರ್

ಇನ್ನೊಂದು ಪಿಗರ್ ಮೇಲೆ ಇತ್ರಿ ಸರ್ ಅಂದ ನಿಂದ ತಮ್ಮ ಸರ್ ಒಂದು ಬ್ಯೂಟಿಫುಲ್ ಸಾಂಗ್ ಆಡ್ತೀನಿ ಸರ್ ಅಂದ ಆಡ್ಲಿ ರಜ ಶುರು ಮಾಡಿದೆ ಪುಣ್ಯತ್ಮ ಸೇವಂತಿ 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 ಗಮ್ಮಂತಿ ಸೇವಂತಿಯೇ ಓ ಸೇವಂತಿಯೇ ಕಂಡು ಕಂಡುರು ಸೆಂಟ್ ಉಡುಕಂಡು ಗಮ್ಮಂತಿಯೇ ಸುಟ್ಟು ಮಲ್ಲಿಗೆ ಕೆಟ್ಟ ವಾಸ್ನೇ ನೀನು ಸುಟ್ಟು ಮಲ್ಲಿಗೆಗಿಂತ ಕೆಟ್ಟ ವಾಸ್ನೇ ನೀನು ಯಾವ ಜನ್ಮದ ಕರ್ಮವು ನಿನ್ನ ಕಟಿಗಂಡ ಕರ್ಮವು ಸೇವಂತಿಯೇ ಓ ಸೇವಂತಿಯೇ ಕಂಡು ಕಂಡವರ ಸೆಂಟ್ ಹುಡುಕಂಡು ಸಾಕ್ಬಿಡಲ್ಲ ಏನಂದ್ರೆ ಮಾಸ್ತಾರ್ ಇನ್ನೊಂದು ಪಿಗರ್ ಮೇಲೆ ಐತೆ ಸರ್ ಅಂದ್ರ ತೊಗೊಯ್ಯಪ್ಪ ಮೇಕು ಚೆಲ್ ಮಾಡಂದ್ರು ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಗಾಗಿದೆ ಹ ಅಂದ್ರು ಮಾಸ್ತರು ಏನ್ ಹೇಳಿದ್ರು ಸರ ಸಾಹಿತ್ಯ ಚಲೋ ಮುಂದೆ ಕರೆಸ್ಬಿಡಿ ಸರ್ ಅಂದ್ರು ಶುರು ಮಾಡಿ ಪುಣ್ಯಾತ್ಮ ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಗಾಗಿದೆ ನಿನ್ನೆ ಮೊನ್ನೆವರೆಗೂ ಮೇಯುತ್ತಿದ್ದ ಎಮ್ಮೆ ಕಾಣೆಗಾಗಿದೆ ಕೇಳದೇನೆ ಗೂಟ ಕಿತ್ಕೊಂಡು ಹೋಗಿದೆ ಹುಚ್ಚ ನಿನ್ನೆ ಮೇಲೆ ಗೂಟ ಕಿತ್ಕೊಂಡು ಹೋಗಿ ನಾನೇ ಮಾಡ್ಲಿ ಅಂದ್ರೆ ಮಾಸ್ತರ್ ಪುಣ್ಯಾತ್ಮ ಮೂಲೆಯಿಂದ ಒಬ್ಬ ಹುಡುಗಿ ತಿಂಡ್ರಿ ಸರ್ ಅಂದ ನಿನ್ನೆ ತಂದೆ ಅಂದ್ರು ಸರ ಕನ್ನಡ ಹಾಡ್ ಹಿಂದಿ ಹಾಡ್ನ ಕನ್ನಡಕ್ಕೆ ಮಾಡಿ ಸರ್ ಅಂದ ವೆರಿ ಗುಡ್ ಹಾಡ್ಲಿ ಮಾರುತಿ ಬಾ ಗೊಂದೆಂಟಣಿ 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 ಗೊಂದ ಬೋಲೆಯಲ್ಲಿಂದ ಒಂದು ಪಿಗರ್ ಮೇಲೆ ಇತ್ತು ಸರ್ ಅಂದ ಯಪ್ಪ ನಿನ್ನೆಲ್ಲ ಹೋಗಿ ಅಂದ್ರೆ ಸರ್ ಅನ್ನ ಬ್ಯೂಟಿಫುಲ್ ಸಾಂಗ್ ಹಾಡ್ಕೊಂಡು ಸರ್ ಹಾಡ್ಲೇ ಅಂದ್ರೆ ಯಾವ ಹಾಡು ಹಾಡ್ತಿ ಸರ್ ಡಾಕ್ಟರ್ ವಿಷ್ಣು ಅವ್ರ ಹಾಡ್ ಹೇಳ್ತೀವಿ ಸರ್ ವೆರಿ ಗುಡ್ ಹಾಡ್ ರಾಜ ಅನ್ನ ಶುರು ಮಾಡಿದೆ ಪುಣ್ಯಾತ್ಮ ನೀಟಿದ ವಾ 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 ಏನು ಬ್ಯೂಟಿಫುಲ್ ಸಾಂಗ್ ನೀಟಿದ ದಾಮೀಟಿದ ನೀಟಿ ನಾಮೀಟಿದ ನೀ ಎಲ್ಲಿ ಬಿಟ್ಟಿದ್ದಾರೆ ಉತ್ಸಾ ಅಂದ್ರೆ ಮಾಸ್ತರ್ ಸೈಡಿಗೆ ಮುಗಿಸಿದ್ರು ಅವನ್ನ ಸ್ನೇಹಿತರು ಎಲ್ಲಾ ರಂಗದಲ್ಲಿ ಹಾಸ್ಯಗಳನ್ನು ಕಾಣ್ಬೋದು ಅಂತ ಹೇಳ್ತಾ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಶಿರಬಾಗಿ ನಮಸ್ಕರಿಸ್ತಾ ಇಂತಹ ವೇದಿಕೆಯಲ್ಲಿ ಮಾತನಾಡೋದು ಇದೆಯಲ್ಲ ಅದು ಪೂರ್ವ ಜನ್ಮದ ಅಂತ ನಾನು ಭಾವಿಸ್ಕೊಳ್ತೀನಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೊಳಲು ಕಾರ್ಯಕ್ರಮದಲ್ಲಿ ನಾನು ಅವಾಗಿನ್ನೂ ಸೆಕೆಂಡ್ ಪಿ ಯು ಸಿ ಆ ದಿನ ಆದ ಮೇಲೆ ಕಳೆದ ವರ್ಷ ಕೊಟ್ಟೂರಿನಲ್ಲಿ ನನ್ನ ನೆಚ್ಚಿನ ಗುರುಗಳು ಪ್ರೊಫೆಸರ್ ಎಂ ಕೃಷ್ಣ ಗುರುಗಳು ಬಂದಂತ ಸಂದರ್ಭದಲ್ಲಿ ವೇದಿಕೆ ಬಂದಿದೆ ಇವತ್ತು ನನಗೆ ವೇದಿಕೆ ಸಿಕ್ಕಿದೆ ಅದು ಪೂಜರ ಆಶೀರ್ವಾದ ಅಂತ ಹೇಳ್ತಾ ಭಾವಿಸ್ತಾ ನನ್ನ ಮಾತುಗಳು ವಿರಮ್ ಕೊಡ್ತೀನಿ ಎಲ್ಲರಿಗೂ ಎಸ್ ಎಸ್ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ